ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ಮನಸ್ಸಿನ ಸ್ಥಿತಿ ಇದೆ ಅನ್ನೋದು ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇತ್ತಿತ್ತಲಾಗಿ ಫೇಸ್ಬುಕ್ಕಲ್ಲಿ ನಾನು ಒಂದಿಷ್ಟು ರೀಲ್ಸ್ ನೋಡ್ತಿರ್ಬೇಕಾದ್ರೆ ಬಿಡುವಿನ ಟೈಮ್ದಲ್ಲಿ ಅನು ಕನ್ನಡತಿ ಅಂತ ಜಿ ಕನ್ನಡದಲ್ಲಿ ಅನು ಅನ್ನೋ ಒಂದು ಹುಡುಗಿಗೆ ನಮ್ಮ ಒಂದು ಕರ್ನಾಟಕ ಒಂದು ಕಂಡ ಅವಳ ಒಂದು ಅಭಿಯಾನದಿಂದ ಅವಳಿಗೆ ಒಂದು ಮಹಿಳಾ ಅವತ್ತು ವುಮೆನ್ಸ್ ಡೇ ಅಂತ ಏನಿತ್ತಲ್ವ ಸ್ನೇಹಿತರೆ, ಅವತ್ತಿನ ದಿನ ಅವಳಿಗೆ ಒಂದು ಸನ್ಮಾನ ಮಾಡಿದರು. ಯಾಕಂದರೆ ಅವಳು ನಾವು ಯಾರು ಮಾಡಿದ್ದನ್ನು ಆ ಹುಡುಗಿ ಮಾಡಿ ಸಾಧಿಸಿ ತೋರಿಸಿದ್ಲು. ಹಾಗಾಗಿ ಅವಳಿಗೆ ಒಂದಿಷ್ಟು ಸನ್ಮಾನ ಮಾಡಿದರು. ಇತ್ತಿತ್ತಲಾಗೆ ಕೆಲವೊಂದಿಷ್ಟು ಜನ ಅವ್ರು ಯಾರು ಏನು ಅಂತ ಯಾರಿಗೂ ಗೊತ್ತಿರೋದಿಲ್ಲ, ತಮ್ಮ ಒಂದು ಮುಖನ ಮುಚ್ಚಿಟ್ಟು ಹಿಂದಿನ ಒಂದು ಕೆಟ್ಟ ಮನಸ್ಸಿನ ಒಂದು ಮನಸ್ಸಿನ ತಗೊಂಡು ಮನಸ್ಸಿನ ಸ್ಥಿತಿನ ತಗೊಂಡು ಆ ಒಂದು ಹುಡುಗಿಗೆ ಬೇಡ ಬೇಡ ಥರದ ಒಂದು ಒಳ್ಳೆ ಕೆಟ್ಟ ಕಮೆಂಟ್ಸನ್ನು ಅವಳಿಗೆ ಬರೆದಿರ್ತಾರೆ ಸ್ನೇಹಿತರೆ. ಅದನ್ನೆಲ್ಲ ನೋಡಿದ ಮೇಲೆ ನನಗೂ ಬಹಳ ಕೆಟ್ಟ ಅನ್ನಿಸ್ತು. ಆ ಒಂದು ಚಿಕ್ಕ ಹುಡುಗಿ, ನಾವು ಯಾರೂ ಮಾಡೋದಿಲ್ಲ ಅಂಥ ಒಂದು ಹುಡುಗಿ, ಅವಳೇನು ಕೋಟ್ಯಾಧೀಶರಳಲ್ಲ, ತುಂಬ ಶ್ರೀಮಂತ ಅನ್ನೋ ಒಂದು ಹುಡುಗಿ ಕೂಡ ಅಲ್ಲ, ಸಾಧಾರಣ ಒಂದು ಮಿಡಲ್ ಫ್ಯಾಮಿಲಿಯಲ್ಲಿ ಹುಟ್ಟಿದಂಥ ಒಬ್ಬ ಹುಡುಗಿ. ಅವಳು ನಿಜಕ್ಕೂ ಯಾರು ಅಂತ ನನಗೂ ಗೊತ್ತಿಲ್ಲ. ನಾನು ನಿಮ್ಮ ಥರನೇ ಜಿ ಕನ್ನಡದಲ್ಲಿ ನೋಡಿದ್ದು ಅವಳನ್ನೇ. ಇತ್ತಿತ್ತಲಾಗಿ ಕೆಲವೊಂದಿಷ್ಟು ರೀಲ್ಸ್ ನೋಡ್ತಾ ಇದ್ದೀನಿ. ಓಕೆ, ಮಾಡ್ಬೋದಲ್ವ ಸ್ನೇಹಿತರೆ? ಅವ್ರ ಮೊಬೈಲು, ಅವ್ರ ಟೈಮು, ಅವ್ರದ್ದೇ ಆದಂಥ ಒಂದು ಹಾಬಿ ಇರುತ್ತೆ ಅಥವಾ ಇನ್ನೇನಾದರೂ ಇರುತ್ತೆ, ಹಾಗಾಗಿ ಮಾಡ್ತಾ ಇದ್ದಾಳೆ. ಅವಳಿಗೆ ನೋಡಬೇಕಾದ್ರೆ ನೋಡಬೇಕು, ಇಲ್ಲ ಸಪೋರ್ಟ್ ಮಾಡೋದಾದರೆ ಮಾಡಬೇಕು, ಇಲ್ಲ ಒಂದು ಒಳ್ಳೆಯ ಕಮೆಂಟ್ಸ್ ಬರೀದಾದರೆ ಚೆನ್ನಾಗಿ ಮಾಡಿದ್ದೀರಿ ಅಕ್ಕ ಅಥವಾ ತಂಗಿ ಅಥವಾ ಸಿಸ್ಟ್ ಏನಾದರೂ ಒಂದು ಬರಿಬೋದು. ಅದನ್ನು ಬಿಟ್ಟು ಇನ್ನೇನಾದರೂ ಬರೆಯೋದು ತುಂಬ ಒಂಥರ ಅಸಭ್ಯ ವರ್ತನೆ ಅನಿಸುತ್ತೆ. ಇದು ನಮ್ಮ ಒಂದು ಹೆಮ್ಮೆಯ ಕರ್ನಾಟಕದಲ್ಲಿ, ಕರುನಾಡಿನಲ್ಲಿ ಈ ಥರ ಒಂದು ಹೆಣ್ಮಕ್ಳಿಗೆ ಅವಮಾನ ಆದಾಗ ತುಂಬ ಕೆಟ್ಟ ಅನಿಸುತ್ತೆ, ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಆ ಒಂದು ವಿಷಯದ ಮೇಲೆ ಇವತ್ತು ತೊಗೊಂಡು ಬಂದಿದ್ದೀನಿ. ಸಾಕಷ್ಟು ಮನಸ್ಥಿತಿಗಳು ಯಾವ ರೀತಿ ಇರ್ತಾವಂದರೆ, ತಾವು ಕೂಡ ಕೆಲಸ ಮಾಡೋದಿಲ್ಲ, ಇನ್ಯಾರಾದರೂ ಏನಾದರೂ ಮಾಡ್ತಾ ಇದ್ದಾರಂದರೆ ಅಟ್ಲೀಸ್ಟ್ ಸಹಾಯ ಮಾಡೋದು ಬೇಡ, ಹೆಲ್ಪ್ ಮಾಡೋದು ಬೇಡ, ಅವ್ರಿಗೆ ಯಾರು ಹೆಲ್ಪು ಬೇಕಾಗೂ ಇಲ್ಲ. ಅವ್ರದ್ದೊಂದು ಮೊಬೈಲಲ್ಲಿ ಅವರೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಕೆಲವೊಂದು ಮಂದಿಗೆ ಅದು ಹಾಬಿ ಇರುತ್ತೆ, ಕೆಲವೊಂದು ಮಂದಿಗೆ ಏನಾದರೂ ಮಾಡಬೇಕು ಅನ್ನೋದಾದರೂ ಇರುತ್ತೆ, ಕೆಲವು ಮಂದಿಗೆ ಅದೇನೋ ಇಂಟ್ರೆಸ್ಟ್ ಇರುತ್ತೆ. ನಾವು ಯಾವ ರೀತಿ ವಿಡಿಯೋ ಮಾಡ್ತೀವಲ್ವ ಅವ್ರಿಗೆ ಆ ರೀತಿ ಮಾಡಬೇಕು ಅಂತ ಇರುತ್ತೆ. ಅದು ಅವ್ರವ್ರ ಪರ್ಸ್ನಲ್ ಥಿಂಗ್ಸ್. ಅದನ್ನು ಅವ್ರ ಮನೆಯವರೇ ಕನ್ಸಿಡರ್ ಮಾಡಿ, ಅವ್ರ ಮನೆಯವರೇ ಸಪೋರ್ಟ್ ಮಾಡಿ ಮಾಡ್ತಿರ್ಬೇಕಾದ್ರೆ ಅವ್ರು ಅದನ್ನು ಮಾಡ್ತಾ ಇರ್ತಾರಲ್ವ. ಬೇರೆಯವರು ಇದಕ್ಕೆಲ್ಲ ಕೊಂಕು ಮಾತಾಡೋದಾಗಲಿ, ಕೆಟ್ಟ ಕೆಟ್ಟ ಕಮೆಂಟ್ಸನ್ನು ಬರೆಯೋದಾಗಲಿ, ಕಮೆಂಟ್ಸ್ ಬರೀರಿ ಅಂದ ತಕ್ಷಣ ಅದಕ್ಕೆ ಇದೇ ರೀತಿ ಬರಿಬೇಕು ಅಂತ ಏನಿಲ್ಲ.
ಕಮೆಂಟ್ಸ್ ನಿಮಗೆ ಬರಿಬೇಕಂದ್ರೆ ಒಳ್ಳೇದು ಬರಿಬೇಕು, ಬೇಡವಾ ನಿಮಗೆ ಅವ್ರ ಬಗ್ಗೆ ಕೆಟ್ಟ ಬರಿಬೇಕಂತಿತ್ತ ಬರಿಬಾರ್ದು ದಯವಿಟ್ಟು. ಇದು ಒಂದು ಕೆಟ್ಟ ಒಂದು ಮನಸ್ಸಿನ ಸ್ಥಿತಿ ಇವತ್ತಿನ ಕಾಲದಾಗಿದೆ ಅಂತ ನಾನು ನೋಡ್ಬೋದು. ಲೈವ್ ಬಂದ ಹುಡುಗಿ ಇಷ್ಟು ಹತ್ಲಲ್ಲ, ಅವಳು ಹಿಂದಿನ ದಿನ ನಮ್ಮ ಮನೇಲೆಲ್ಲ ಕೂತು ನಾವು ಜೀ ಕನ್ನಡ ಪ್ರೋಗ್ರಾಮ್ ನೋಡ್ತಿರ್ಬೇಕಾದ್ರೆ ನಮ್ಮ ಮನೆ ಮಂದಿ ಎಲ್ಲ ಅಟ್ಲೀಸ್ಟ್ ನಾವು ಪ್ರೋಗ್ರಾಮಲ್ಲಿ ಲೈವಲ್ಲಿ ಇರಲಿಲ್ಲ, ಬಟ್ ಆ ಪ್ರೋಗ್ರಾಮ್ ನೋಡ್ತಿರ್ಬೇಕಾದ್ರೆ ಪ್ರತಿಯೊಬ್ಬರು ಹೆಮ್ಮೆಯಿಂದ ನಾವೆಲ್ಲರೂ ಕ್ಲಾಪ್ಸ್ ಹಾಕಿದ್ವಿ ಅವಳು ಮಾಡಿದಂಥ ಒಂದು ಕೆಲಸಕ್ಕೆ. ಸಾಕಷ್ಟು ಸ್ಕೂಲು, ಒಂದು 100 ಮೇಲೆ ಸ್ಕೂಲ್ ಇರ್ಬೋದು, ಅವಳು ತನ್ನ ಖುದ್ದು ತನ್ನ ಸ್ವಂತ ರೊಕ್ಕನ ಖರ್ಚು ಮಾಡಿಕೊಂಡು ಒಂದು ಗೌರ್ಮೆಂಟ್ ಸ್ಕೂಲಿಗೆಲ್ಲ ಬಣ್ಣ ಹಾಕಿದ್ದಾಳೆ. ನಾವು ನಮ್ಮ ಮಕ್ಕಳು ಕಲಿತಕ್ಕಂಥ ಒಂದು ಸ್ಕೂಲ್ ಮುಂದೆ ಹೋಗಿ ಅಲ್ಲಿರ್ತಕ್ಕಂಥ ಒಂದು ಕಸದ ಕಡ್ಡಿ ಕೂಡ ಎತ್ತಿ ಹಾಕೋದಿಲ್ಲ ಅಲ್ವಾ? ಸ್ಟೈಲಾಗಿ ಕೈ ಕಟ್ಕೊಂಡು ಮಕ್ಕಳನ್ನ ಬಿಟ್ಟು ಮತ್ತೆ ಮಕ್ಕಳನ್ನ ಕರ್ಕೊಂಡು ಬರ್ತೀವಿ. ಅಂಥದ್ರಲ್ಲಿ ಸಣ್ಣ ಹುಡುಗಿ ಅವಳು ಇನ್ನೂ ಮದುವೆ ಆಗದೇ ಇರೋಂಥ ಒಬ್ಬ ಹುಡುಗಿ, ಅವಳು ಯಾರು ಮಾಡದೇ ಇರುವಂಥದ್ದನ್ನು ತನ್ನ ಒಂದು ಏನಾದರೂ ಒಳ್ಳೇದು ಮಾಡಬೇಕು ಒಂದು ಮನಸ್ಥಿತಿನ ಇಟ್ಕೊಂಡು, ತಾನು ನೋಡಿದಂಥ ಏನಾದರೂ ಒಂದು ಕಷ್ಟನ ಇಟ್ಕೊಂಡು ಎಷ್ಟೊಂದು ಒಳ್ಳೇದು ಮಾಡ್ತಾ ಬಂದಿದ್ದಾಳೆ. ಅಂಥ ಒಳ್ಳೆ ಮಾಡೋರನ್ನ ಸಮಾಜ ಗುರುತಿಸಿ ಅವಳಿಗೆ ಒಂದು ಸನ್ಮಾನ ಮಾಡಿದರು. ಆದರೆ ಆ ಸನ್ಮಾನಕ್ಕೆ ತಕ್ಕ ಪ್ರತಿಫಲ ಅವಳಿಗೆ ಅಷ್ಟೇ ಬೇಜಾರಾಗಿದೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು, ಯಾರೇ ಏನೇ ವಿಡಿಯೋ ಮಾಡಲಿ ಅದು ಅವ್ರವ್ರ ಪರ್ಸ್ನಲ್ ಅಲ್ವಾ? ನಿಮ್ಗೆ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದನ್ನು ಬಿಟ್ಟು ಇಲ್ಲದ್ದೆಲ್ಲ ಕಮೆಂಟ್ಸ್ ಬರೆಯೋದು, ಒಬ್ಬರ ಮನಸ್ಸಿಗೆ ಬೇಜಾರು ಮಾಡೋದು ಅಲ್ವಾ? ನಾವು ಏನು ಮಾಡೋಕ್ಕೆ ಸಾಧ್ಯ ಹೇಳಿ? ಅವ್ರು ಏನಾದರೂ ನಿಮ್ಗೆ ಕೆಟ್ಟದ್ದು ಮಾಡಿದಾರಾ? ಇಲ್ಲ. ಅವ್ರ ಕೈಲಾದಂಥ ಒಂದು ಒಳ್ಳೆಯ ಕೆಲಸನ ಮಾಡಿ ಸಮಾಜಕ್ಕೆ ಒಬ್ಬ ಮಾದರಿಯಾದ ಒಂದು ಹೆಣ್ಣುಮಗಳಿದ್ದಾಳೆ. ಅದರಲ್ಲಿ ತುಂಬ ಚಿಕ್ಕ ಒಂದು ಹುಡುಗಿ. ನಮಗೂ ಕೂಡ ಹೆಮ್ಮೆ ಅನಿಸುತ್ತೆ, ನಮ್ಮ ಒಂದು ಕರ್ನಾಟಕದಲ್ಲಿ ಈ ಥರದ ಹೆಣ್ಣು ಮಕ್ಕಳಿದಾರಲ್ಲ, ಅವರಿಗೆಲ್ಲ ನಾವು ಎಲ್ಲ ಸಪೋರ್ಟ್ ಮಾಡಬೇಕು. ನಾವು ಕೈಲೇ ಆದರೆ ನಾವು ಅವ್ರ ಜೊತೆ ಕೈ ಜೋಡಿಸ್ಬೇಕು ವಿನಃ ಅವಳನ್ನ ಮತ್ತೆ ಹಿಂದಕ್ಕೆ ಜಗ್ಗಿ ಅವಳನ್ನ ಕಾಲನ್ನು ಎಳೆದು ಮತ್ತು ಅವ್ರಿಗೆ ಮುಂದೆ ಹೋಗೋದಕ್ಕೂ ಕೂಡ ನಾವು ಅಡ್ಡಿ ಮಾಡ್ದಂಗಾಗುತ್ತೆ. ಇನ್ನು ಇನ್ನು ಹೆಚ್ಚೆಚ್ಚಿಗೆ ನಾವೆಲ್ಲ ಜನ ಸೇರಿ ಸಪೋರ್ಟ್ ಮಾಡಿದರೆ ಅವರಿನ್ನು ಇವತ್ತು 100 ಸ್ಕೂಲಿಗೆ ಬಣ್ಣ ಹಚ್ಚಿದಂಥ ಹುಡುಗಿ ನಾಳೆ 1 ಲಕ್ಷ ಸ್ಕೂಲಿಗೆ ಬಣ್ಣ ಹಚ್ಬೋದಲ್ವ ನಾವೆಲ್ಲರೂ ಕೈ ಸೇರಿಸಿದರೆ. ಹಾಗಾಗಿ ನಾನು ಹೇಳೋದು ಸ್ನೇಹಿತರೆ, ಯಾವುದೋ ಒಂದು ಕೆಟ್ಟ ಮನಸ್ಸಿನಿಂದ ಯಾವುದೋ ಒಂದು ಕೆಟ್ಟ ವಿಚಾರ ಬಂದ ತಕ್ಷಣ ದಯವಿಟ್ಟು ಆ ಥರದ ಒಂದು ಕಮೆಂಟ್ಸನ್ನು ದಯವಿಟ್ಟು ಯಾರಿಗೇ ಬರಿಬೇಡಿ. ನಿಮಗೆ ಬರೀದಾದರೆ ಬರೀರಿ, ಬರಲಿಲ್ಲ ಹಾಗೆ ನೋಡಿ ಮತ್ತೆ ಸ್ಕಿಪ್ ಮಾಡಿ, ಬೇರೆ ವಿಡಿಯೋ ಬರ್ತಾನೆ ಇರ್ತಾವೆ ಅಲ್ವಾ? ಏನೇನೋ ಮಾಡಿದಂಥ ವಿಡಿಯೋಗಳನ್ನ ನೀವು ಅಗದಿ ಮೇಲೆ ಎತ್ತು ಹಾಕ್ತೀರಿ. ಚಲೋ ಒಳ್ಳೆಯ ಕೆಲಸ ಮಾಡಿದಂಥ ಒಂದು ಹುಡುಗಿಗೆ ಅವಳಿಗೆ ನಮ್ಮ ಕನ್ನಡತಿ, ನಾವೆಲ್ಲ ಕನ್ನಡಿಗರು, ಕನ್ನಡಿಗರಂದ ತಕ್ಷಣ ಒಂದು ದೊಡ್ಡ ಹೆಮ್ಮೆ ಇರುತ್ತೆ. ನಾನು ಕನ್ನಡ ವಿಡಿಯೋನ ಮಾಡೋದು ಬಿಟ್ಟು ಬೇರೆ ಯಾವ ಭಾಷೆಯಲ್ಲಿ ಸತತ ಒಂದು 5ರಿಂದ 6 ವರ್ಷ ಆಗಿರ್ಬೋದು ಯಾವ ಒಂದು ಇನ್ಕಮ್ಮು ಇಲ್ಲದೆ ಯೂಟ್ಯೂಬ್ ವಿಡಿಯೋದಲ್ಲಿ ಸತತವಾಗಿ ಒಂದು ಹಾಬಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ವಿ, ಅದು ಕನ್ನಡದಲ್ಲಿ. ಯಾಕಂದರೆ ನನ್ನ ಮಾತೃಭಾಷೆ ಕನ್ನಡ, ನಾನು ಕೂಡ ಕನ್ನಡತಿ.
ಆ ಒಂದು ಭಾಳ ಹೆಮ್ಮೆ ನನಗೆ ಕನ್ನಡ ಬಗ್ಗೆ. ನನ್ನ ಆತ್ಮ ಎಲ್ಲ ಗೆಳತಿಯರಿಗೂ ಕೂಡ, ಆಪ್ತರಿಗೆ ಕೂಡ ಗೊತ್ತಿದೆ ನನ್ನ ಬಗ್ಗೆ ತುಂಬ ಅಭಿಮಾನ ನಮಗೆ ಕನ್ನಡ ಅಂದ್ರಲ್ವಾ. ಅಂಥ ಒಂದು ಕನ್ನಡದ ಹುಡುಗಿ ಒಂದು ಕನ್ನಡದ ಬಗ್ಗೆ ಒಂದು ಸ್ಕೂಲಿನ ಬಣ್ಣ ಹಚ್ಚಿ ಅದ್ರ ಮೇಲೆ ಡ್ರಾಯಿಂಗನ್ನು ಮಾಡಿ ಮಕ್ಕಳ ಕಣ್ಣಲ್ಲಿ ಒಂದು ಒಳ್ಳೆಯ ಖುಷಿನ ನೋಡೋದು ಅವಳ ಒಂದು ಮನಸ್ಸಿನ ಸ್ಥಿತಿ. ಆ ಒಂದು ಮನಸ್ಸಿನ ಸ್ಥಿತಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು ವಿನಃ ಅವಳನ್ನ ಕೆಲವೊಂದಿಷ್ಟು ಜನ ಅವಳ ಮನಸ್ಸಿಗೆ ತುಂಬ ನೋವನ್ನು ಮಾಡಿ ಆ ಥರದ ಒಂದು ಬ್ಯಾಡ್ ಕಮೆಂಟ್ಸ್ಗಳನ್ನು ಬರೆದಾಗ ಅವ್ರ ಮನೆಯಲ್ಲೆಲ್ಲ ನೋಡ್ತಾ ಇರ್ತಾರೆ. ಈ ಥರದ್ದೆಲ್ಲ ಕಮೆಂಟ್ಸ್ ಬರೀದೇ ಇದ್ದರೆ ನೀ ಈ ಥರ ಮಾಡೋದು ಬೇಡ ಅಂತ ಬಿಡಿಸ್ಬೋದಲ್ವಾ ಅಲ್ವಾ ಸ್ನೇಹಿತರೆ? ಇದು ಒಂದು ಸಲ ವಿಚಾರ ಮಾಡಿ ದಯವಿಟ್ಟು. ಈ ಥರ ಯಾರ್ಯಾರು ಕಮೆಂಟ್ಸ್ ಬರೆದಿದ್ದೀರಿ, ನಿಮಗೊಂದು ಒಳ್ಳೆ ಮನಸ್ಸಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ತಾಯಿ ಇಲ್ಲದೆ ಯಾರು ಹುಟ್ಟೋಕ್ಕೂ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಎಷ್ಟೇ ಕ್ರೂರಿ ಮನುಷ್ಯ ಇದ್ದರೂ ಕೂಡ ಅವ್ರಿಗೆ ಒಂದು ತಾಯಿ ಇದ್ದೇ ಇರ್ತಾರೆ. ಆ ಥರದ ಒಂದು ತಾಯಿಗೆ ಒಂದು ನಮನ ಸಲ್ಲಿಸ್ತೀರಲ್ವ ನೀವು ಮನೆಯಲ್ಲಿರ್ತಕ್ಕಂಥ ಆ ತಾಯಿಗೂ ಕೂಡ ಇದೇ ರೀತಿ ಹೇಳ್ತೀರಾ ಇಲ್ಲಲ್ವಾ? ಹಾಗಾದರೆ ಸ್ನೇಹಿತರೆ, ಮೊದಲು ನೀವು ಯಾರ್ಯಾರು ಬ್ಯಾಡ್ ಕಮೆಂಟ್ಸ್ ಬರೆದಿದ್ದೀರಿ ಅವರೆಲ್ಲ ಆ ಅನು ಅನ್ನೋ ಹುಡುಗಿಗೆ ಒಂದು ಸಾರಿ ಕೇಳಿ. ಇಲ್ಲ ನಿಮ್ಗೆ ಸಾರಿ ಕೇಳೋಕ್ಕಾಗಲಿಲ್ವ, ನೀವು ಬರೆದಂಥ ಕಮೆಂಟ್ಸನ್ನು ನೀವೇ ಅದನ್ನು ಡಿಲೀಟ್ ಮಾಡಿ. ಇದು ನೀವು ಮಾಡ್ತಕ್ಕಂಥ ಒಂದು ಸಣ್ಣ ಒಂದು ಒಳ್ಳೆಯ ಕೆಲಸ ಆಗುತ್ತೆ, ಒಂದು ಒಳ್ಳೆ ಅವಳಿಗೆ ಒಂದು ಒಳ್ಳೆ ಸಪೋರ್ಟ್ ಸಿಕ್ಕಂಗಾಗುತ್ತೆ. ಈ ರೀತಿ ಕಮೆಂಟ್ಸ್ ಬರೆದಾಗ ಮನೇಲಿರ್ತಕ್ಕಂಥ ಜನ ಈ ವಿಡಿಯೋ ಬಿಟ್ಟು ನೋಡ್ತಿರ್ತಾರೆ. ಈ ಥರ ಕಮೆಂಟ್ಸ್ ಬಂದಾಗ ಅವ್ರ ಮನೆಯಲ್ಲಿ ಅವಳಿಗೆ ಸಪೋರ್ಟ್ ಮಾಡಲ್ಲ. ಅದನ್ನು ಬಿಟ್ಟು ಅವಳಿಗೆ ನಾವು ಕೂಡ ಸಪೋರ್ಟ್ ಮಾಡೋಣ, ಕೈ ಜೋಡಿಸೋಣ. ನಿಮ್ಮ ಕಡೆಂತ್ರ ಆದರೆ ನೀವು ಸಪೋರ್ಟ್ ಮಾಡಿ, ಇಲ್ಲ ಬೇಡಲ್ವಾ ನಿಮ್ಗೆ ಸಪೋರ್ಟ್ ಮಾಡೋಕೆ ಮನಸ್ಸೇ ಇಲ್ಲ, ಸುಮ್ಮನೆ ಇದ್ಬಿಡಿ ಸ್ನೇಹಿತರೆ. ಈ ಥರದ ನಂಗೆ ಸಾಕಷ್ಟು ಈ ಒಂದು ವಾರಿಂದ ಒಂದು ವೀಕ್ ಅನ್ಕೋಬೋದು ಸ್ನೇಹಿತರೆ, ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ನಂಗೆ ವಿಡಿಯೋ ಮಾಡೋಕ್ಕೂ ಮನಸ್ಸು ಬರಲೇ ಇಲ್ಲ. ಯಾಕಂದರೆ ಈ ಥರದ್ದು ನಾವು ವಿಡಿಯೋ ಮಾಡೋದು ಈ ದುಡ್ಡುಗೋಸ್ಕರ ವಿಡಿಯೋ ಮಾಡೋದಿಲ್ಲ. ಅದರಲ್ಲಿ ನಾನು ಒಂದು 6-7 ಇಯರ್ಸಿಂದ ಯೂಟ್ಯೂಬ್ ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ಯೂಟ್ಯೂಬ್ ವಿಡಿಯೋಯಿಂದ ನನಗೆ ಇಲ್ಲಿವರೆಗೆ ಕೂಡ 1 ರುಪೀಸು ಬಂದಿಲ್ಲ. ನಮ್ಮದೇ ನೆಟ್ ತೊಗೊಂಡು ನಮ್ಮದೇ ಓನ್ ಐಡಿಯಾಸನ್ನು ಹೇಳ್ಕೊಂಡು ಏನಾದರೂ ನಮ್ಮಿಂದ ಭೂಮಿ ಮೇಲೆ ಇರೋ ತನಕ ಇಲ್ಲ ಅಂದ ಕ್ಷಣ ಕೂಡ ಒಂದು 4 ಜನರಿಗೆ ಏನಾದರೂ ಒಳ್ಳೇದಾಗುತ್ತಾ ಅನ್ನೋದಾದರೆ ಕೆಲವೊಂದಿಷ್ಟು ರೆಸಿಪಿ ತೋರಿಸ್ತೀವಿ, ಕೆಲವೊಂದಿಷ್ಟು ಒಳ್ಳೆಯದು ವಿಷಯಗಳನ್ನು ಹೇಳಿರ್ತೀವಿ ಅಂದ್ಕೊಂಡು ಇದು ಒಂದು ನನ್ನ ಹಾಬಿ, ನನ್ನ ಒಂದು ಮೆಮೊರಿ ಕೂಡ ಇರುತ್ತೆ ಅನ್ನೋಕ್ಕೋಸ್ಕರ ನಾ ಮಾಡ್ತಕ್ಕಂಥ ಕೆಲವೊಂದು ಶಾರ್ಟ್ ವಿಡಿಯೋ ಕೂಡ ಬಿಡ್ತಾ ಇದ್ದೀನಿ. ಇದಕ್ಕೆ ತಮ್ಮೆಲ್ಲರ ಒಂದು ಸಪೋರ್ಟ್ ಕೂಡ ಇರಬೇಕು. ನನಗೆ ಯಾವ ರೀತಿ ನೀವು ಸಪೋರ್ಟ್ ಮಾಡ್ತೀರಿ ಅದೇ ರೀತಿ ಅವಳಿಗೂ ಕೂಡ ಸಪೋರ್ಟ್ ಮಾಡಬೇಕಲ್ವ ಸ್ನೇಹಿತರೆ. ಯಾರು ಇಲ್ಲಿ ದುಡ್ಡಿಗೋಸ್ಕರ ಏನೂ ಮಾಡೋಕ್ಕಾಗಲ್ಲ. ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಬಟ್ ಮಾನವೀಯತೆ ಅನ್ನೋದು, ಮಾನವೀಯತೆ ಮೌಲ್ಯ ಅನ್ನೋದು ಯಾವಾಗಲೂ ಶಾಶ್ವತವಾಗಿ ಉಳಿಬೇಕು. ನಮ್ಮ ಈ ಭಾರತ ಸಮೃದ್ಧ ಹೆಣ್ಮಕ್ಳಿಗೆ ಒಂದು ಗೌರವ ಕೊಡಬೇಕು ಅನ್ನೋದು ನನ್ನ ಒಂದು ಒತ್ತು ಮನಸ್ಸಿಗೆ ಬಂದಿದ್ದ ಒಂದು ಮಾತು. ಯಾಕಂದರೆ ಮನಸ್ಸಿನ ಮೇಲೆ ತುಂಬ ನನಗೂ ಬೇಜಾರಾಯಿತು. ತುಂಬ ದಿನಗಳಿಂದ ನೋಡ್ತಾನೇ ಇದ್ದೀನಿ, ನನಗೂ ವಿಡಿಯೋ ಮಾಡೋಕ್ಕೂ ಕೂಡ ಮನಸ್ಸು ಬರಲಿಲ್ಲ. ಯಾಕಂದರೆ ನಾ ಮಾಡ್ತಕ್ಕಂಥ ವಿಡಿಯೋಗಳು ಕೆಲವೊಂದಿಷ್ಟು ಇತ್ತಿತ್ತಲಾಗಿ ಸುಮಾರಾಗಿ ಒಂದು 26 ಮನಸ್ಸೇ ಓ ಮನಸ್ಸೇ ಕೆಲವೊಂದಿಷ್ಟು ಸಂಚಿಕೆಗಳನ್ನ ತರ್ತಾ ಇದ್ದೀನಿ. ಅದೊಂದು ಅಭಿಯಾನ ಮಾಡೋಣ ಅಂತ ನನ್ನ ಒಂದು ನಿರ್ಧಾರ. ಕೆಲವೊಂದಿಷ್ಟು ವಿಷಯಗಳನ್ನ ನೋಡಿದ ಮೇಲೆ, ನನಗದು ಮನಸ್ಸಿಗೆ ಬಂದ ಮೇಲೆ ಆ ವಿಷಯನ ತೊಗೊಂಡು ಬಂದು ನಿಮ್ಮ ಜೊತೆ ನಾನು ವಿಡಿಯೋನ ಮಾಡಿರ್ತೀನಿ. ಇವತ್ತು ಈ ವಿಡಿಯೋ ಮಾಡ್ಲಿಕ್ಕೆ ಕಾರಣ, ಆ ಹುಡುಗಿ ಬರ್ತಕ್ಕಂಥ ಆ ಹುಡುಗಿಗೆ ಕೆಲವೊಂದಿಷ್ಟು ಕಮೆಂಟ್ಸನ್ನು ಓದಿದ ಮೇಲೆ ನನಗೂ ಕೂಡ ತುಂಬಾ ಬೇಜಾರಾಗ್ಬಿಡ್ತು. ವಿಡಿಯೋ ಮಾಡೋದೇ ಬೇಡ ಅಂತ ಸ್ಕಿಪ್ ಮಾಡಿದ್ದೆ. ಬಟ್ ಇವತ್ತು ನಿಮ್ಮೆಲ್ಲರಿಗೂ ಈ ವಿಡಿಯೋ ಮುಖಾಂತರ ಹೇಳೋದು ಇಷ್ಟೇ ಸ್ನೇಹಿತರೆ, ತಮಗೆಲ್ಲರಿಗೂ ಆ ರೀತಿ ಕೆಟ್ಟ ತುಂಬ ಜನ ಅವಳು ಸಪೋರ್ಟ್ ಮಾಡ್ತಾನೇ ಇದ್ದಾರೆ. ತುಂಬ ಜನ ಅವಳು ಸಪೋರ್ಟ್ ಇದ್ದಿದ್ದಕ್ಕೆ ಅಷ್ಟೊಂದು ಮೇಲಕ್ಕೆ ಬಂದು, ಕೆಲವೊಂದಿಷ್ಟು ಅಗ್ದಿ ಕೀಳವಾಗಿ ಯೋಚನೆ ಮಾಡ್ತಕ್ಕಂಥ ಕೊಳಕ ಮನಸ್ಸು ಅಂತ ಹೇಳ್ತಾರೆ ಅವಕ್ಕೆಲ್ಲ ಅಲ್ವಾ? ಆ ಥರದ್ದು ಕೊಳಕ ಮನಸ್ಸು ನಿಮ್ಮಲ್ಲಿ ಇದ್ದರೆ ಅದನ್ನು ದಯವಿಟ್ಟು ಇವತ್ತೇ ಬಿಟ್ಬಿಡಿ. ಯಾಕಂದರೆ ಆ ರೀತಿ ಕೊಳಕು ಮನಸ್ಸು ಇರೋದರಿಂದ ನಿಮ್ಮ ಸುತ್ತ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಿಮ್ಮ ಯಾವ ರೀತಿ ದೃಷ್ಟಿ ಇರುತ್ತೆ, ಯಾವ ರೀತಿ ನಿಮ್ಮ ಮನಸ್ಸು ವಿಚಾರ ಮಾಡುತ್ತೆ, ಅದೇ ರೀತಿ ಕೂಡ ನಿಮಗೆ ಜನ ಸಿಗ್ತಾರೆ. ಅದಕ್ಕೆ ನೀವು ಒಳ್ಳೆಯ ರೀತಿಯಿಂದ, ಒಳ್ಳೆಯ ಪ್ರೀತಿಯಿಂದ, ಒಳ್ಳೆಯ ವಿಶ್ವಾಸದಿಂದ ನೀವು ಜನರನ್ನು ಗಳಿಸ್ತಾ ಹೋಗಿ, ನಿಮಗೆ ಒಳ್ಳೆಯದೇ ಆಗುತ್ತೆ. ಎಷ್ಟು ಕೆಟ್ಟದನ್ನು ಬರೆದಿರಿ ಅವರಿಗೆಲ್ಲರಿಗೂ ಕೂಡ ಅಷ್ಟೇ ಒಳ್ಳೆಯದಾಗುತ್ತೆ. ಯಾಕಂದರೆ ಪರಿವರ್ತನ, ಮನುಷ್ಯನಿಗೆ ಪರಿವರ್ತನೆ ಅನ್ನೋದು ಬೇಕು. ಯಾವುದೇ ಒಂದು ಗಳಿಗೆಯಲ್ಲಿ ನೀವು ಕೆಟ್ಟದ್ದು ಬರೆದಿರ್ಬೋದು, ಬಟ್ ಅದನ್ನು ಒಂದು ಕ್ಷಮೆ ಯಾಚಿಸೋದ್ರ ಮುಖಾಂತರ ನೀವು ಮಾಡಿದರೆ ನಿಜವಾಗ್ಲೂ ಖಂಡಿತವಾಗಿ ಒಳ್ಳೆಯದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮನಸ್ಸೇ ಓ ಮನಸ್ಸೇ ಸಂಚಿಕೆಯಲ್ಲಿ ಮತ್ತೆ ಹೊಸದೊಂದು ಮನಸ್ಸಿನ ಸ್ಥಿರತೆ ಬಗ್ಗೆ ಒಂದು ವಿಡಿಯೋ ತರಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ ಹೇಳ್ತಾ, ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ಬೇಕೇ ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.